ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವಥವೇತ್. ಡೆವಿಲ್ ಸಿನಿಮಾದ ಎರಡನೇ ಹಾಡು ಈಗ ಅದ್ದೂರಿಯಾಗಿ ರಿಲೀಸ್ ಆಗಿದೆ. ನೀವೆಲ್ಲರೂ ಕೂಡ ನೋಡ್ತಾ ಇರ್ಬೋದು. ಆ ಸಾಂಗ್ ಅನ್ನ ಕೇಳ್ತಾ ಇದ್ರೆ ಮೈ ಜುಮ್ ಅನ್ಸುತ್ತೆ, ಅಷ್ಟರ ಮಟ್ಟಿಗೆ ಆ ಸಾಂಗ್ ಅನ್ನ ಹೆಣೆಯಲಾಗಿದೆ. ಈ ಒಂದು ಸಿನಿಮಾಗೆ ಅಜನೀಶ್ ಲೋಕನಾಥ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಜೊತೆಗೆ ಈ ಒಂದು ಹಾಡಿಗೂ ಕೂಡ ಅವರೇ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಇನ್ನು ಈ ಹಾಡನ್ನ ಅನಿರುದ್ಧ ಶಾಸ್ತ್ರಿ ಅವರು ಹಾಡಿದ್ದಾರೆ. ಜೊತೆಗೆ ಅವರೇ ಲಿರಿಕ್ ಅನ್ನ ಬರೆದಿದ್ದಾರೆ. ಅನಿರುದ್ಧ ಶಾಸ್ತ್ರಿ ಅವರೇ ಈ ಒಂದು ಹಾಡಿನ ಲಿರಿಕ್ ಅನ್ನ ಬರೆದಿರೋದು. ಅಂದ್ರೆ ಬಹುಶಃ ಆ ಹಾಡನ್ನ ಕೇಳ್ತಾ ಇದ್ರೆ ಅವರೇ ಲಿರಿಕ್ಸ್ ಬರೆದು ಅವರೇ ಹಾಡಬೇಕು ಅನ್ನೋದು ಅವರ ಆಸೆ ಆಗಿತ್ತು ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಅದನ್ನ ತುಂಬಾ ಪರ್ಸನಲ್ ಆಗಿ ತಗೊಂಡು ಅಷ್ಟು ಅದ್ಭುತವಾಗಿ ಹಾಡಿದಂತೆ ಕಾಣ್ತಾ ಇದೆ. ಆ ಹಾಡನ್ನ ಕೇಳೋದಕ್ಕೆ ಎಂಥವರಿಗೂ ಕೂಡ ಮೈ ರೋಮಾಂಚನವನ್ನಗೊಳಿಸುತ್ತೆ. ಅಷ್ಟರ ಮಟ್ಟಿಗೆ ಆ ಹಾಡು ಕೂಡ ದರ್ಶನ್ ಅವರಿಗೆ ಸೂಟ್ ಆಗ್ತಾ ಇದೆ. ಆ, ಅಷ್ಟು ಮಾಸ್ ಆಗಿ ಆ ಹಾಡು ಕೇಳ್ತಾ ಇದೆ. ಡೆವಿಲ್ ಸಿನಿಮಾಗೆ ಯಾವ ರೀತಿ ಬೇಕು ಅಂದ್ರೆ ಡೆವಿಲ್ ಅನ್ನೋ ಟೈಟಲ್ಗೆ ಯಾವ ರೀತಿ ಬೇಕಾದಂತ ಒಂದು ಹಾಡು, ಅದೇ ರೀತಿಯಾದಂಥ ಹಾಡು ಡೆವಿಲ್ಗೆ ಸಿಕ್ಕಿದೆ ಅಂತ ಅನಿಸ್ತಾ ಇದೆ. ಅಲ್ಟಿಮೇಟ್ ಆಗಿದೆ. ಇನ್ನು ವ್ಯೂಸ್ ಲೆಕ್ಕಾಚಾರಕ್ಕೆ ಬರೋದಾದ್ರೆ ಸರಿಗಮಪ ಕನ್ನಡದಲ್ಲಿ ಈ ಒಂದು ಸರಿಗಮ ಕನ್ನಡದಲ್ಲಿ ಈ ಒಂದು ಹಾಡನ್ನ ರಿಲೀಸ್ ಮಾಡಲಾಗಿರೋದು. ಅಲ್ಲಿ ಬಹುಶಃ ನಾನು ವ್ಯೂಸ್ ಬಗ್ಗೆ ಜಾಸ್ತಿ ಅಪ್ಡೇಟ್ ಹೇಳೋಕೆ ಹೋಗೋದಿಲ್ಲ, ಯಾಕಂದ್ರೆ ಅದು ಈ ಒಂದು ವಿಡಿಯೋನ ನೀವು ನೋಡಿ ಅದೊಂದು ಮೂರು ದಿನ ಆದ್ಮೇಲೆ ಅದರ ವ್ಯೂಸ್ ಇನ್ನೂ ಜಾಸ್ತಿ ಆಗಿರ್ತದೆ. ಈಗ ಸದ್ಯಕ್ಕೆ ಹೇಳೋದಾದ್ರೆ ಒಂದು ದಾಖಲೆ ಅಂತಾನೆ ಹೇಳ್ಬೋದು. ಸುಮಾರು ಎರಡು ಗಂಟೆಗಳಲ್ಲಿ ಎರಡು ಲಕ್ಷದ ಅರವತ್ತಾರು ಸಾವಿರ ಮತ್ತು ಎಂಬತ್ತೆರಡು ಸಾವಿರ ಲೈಕ್ಸ್ ಬಂದಿರೋದು. ಸುಮಾರು ಎರಡೂವರೆ ಲಕ್ಷಕ್ಕೂ ಅಧಿಕ ವ್ಯೂ ವೀಕ್ಷಣೆಯನ್ನು ಪಡೆದುಕೊಂಡಿದೆ. ಇದೊಂದು ದೊಡ್ಡ ದಾಖಲೆ ಅಂತಾನೆ ಹೇಳ್ಬೋದು. ಇನ್ನು ಈ ಸಿನಿಮಾದ ನಿರ್ದೇಶಕರು ಯಾರು ಅಂತಂದ್ರೆ ಅದು ಪ್ರಕಾಶ್ ವೀರ್ ಅಂತ ನಿಮಗೆ ಗೊತ್ತಿರುವಂತ ವಿಚಾರ. ಒಂದಷ್ಟು ಹಾಡುಗಳ ಲಿರಿಕ್ಸ್ ಅನ್ನ ನನಗೆ ಬಹಳ ಇಷ್ಟವಾಗಿದ್ದು ಅಂತಂದ್ರೆ ಅಲ್ಲಿ ಕಟುಕ ಅಂತ ಬಳಸಿರೋದು, ಆಮೇಲೆ ಸೂರ್ಯ ಚಂದ್ರ ಅಂತ ಮೆನ್ಷನ್ ಮಾಡಿರೋದು, ಆಮೇಲೆ ಮುಖವಾಡ ಅಂತ ಹೇಳಿ ಬಳಕೆ ಮಾಡ್ಕೊಂಡಿರೋದು. ಒಂದಷ್ಟು ಫೋಟೋಸ್ಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಲೈಟಿಂಗ್ಸ್ ಅನ್ನ ನೀವು ಗಮನಿಸಬಹುದು. ಅಲ್ಲಿ ಫೋಕಸ್ ಲೈಟ್ ಅನ್ನ ಬಿಟ್ಕೊಳ್ಳೋದು ಮಾತ್ರ ಅಲ್ಲ, ಅಲ್ಲಿ ಲೇಸರ್ ಲೈಟ್ಗಳನ್ನ ಬಿಟ್ಕೊಂಡಿದ್ದಾರೆ. ಅದರ ನಡುವೆ ದರ್ಶನನ್ನ ಡೆವಿಲ್ ರೀತಿಯಾಗಿ ಯಾವ ರೀತಿ ತೋರಿಸ್ಬೇಕು ಅನ್ನೋದನ್ನ ಕ್ಯಾಮ್ರಾಮನ್ ಬಹಳ ಅದ್ಭುತವಾಗಿ ಸೆರೆ ಹಿಡಿದು ಅದನ್ನ ಎಡಿಟಿಂಗ್ ಅನ್ನು ಕೂಡ ಅಲ್ಟಿಮೇಟ್ ಆಗಿ ಮಾಡಿರೋದು ಬಹಳ ಹೆಮ್ಮೆಯ ವಿಚಾರ. ಯಾಕಂತಂದ್ರೆ ಇಷ್ಟು ಕ್ವಾಲಿಟಿ ಆಗಿರುವಂಥ ಒಂದು ಔಟ್ಪುಟ್ ನಮ್ಮ ಕನ್ನಡದಲ್ಲಿ ಬರ್ತಾ ಇದೆ. ಅಂದ್ರೆ ಕಾಟೇರ ನಂತರ ಒಂದು ಅದ್ಭುತ ಸಿನಿಮಾವನ್ನು ನಾವು ಕಣ್ತುಂಬಿಕೊಳ್ಳೋದಕ್ಕೆ ಎಲ್ಲರೂ ಕೂಡ ರೆಡಿಯಾಗಿರೋದು. ಇನ್ನು ಈ ಸಿನಿಮಾ ಬಂದು ಡಿಸೆಂಬರ್ ಹನ್ನೆರಡಕ್ಕೆ ಮುಂಚೆನೆ ಹೇಳಿಬಿಟ್ಟಿದ್ರು, ಡಿಸೆಂಬರ್ ಹನ್ನೆರಡಕ್ಕೆ ಅಂತ, ಪಕ್ಕಾ ಡಿಸೆಂಬರ್ ಹನ್ನೆರಡಕ್ಕೆ ನಾವು ಬರ್ತೀವಿ ಅಂತ. ಅದರಂತೆ ಈ ಹಾಡಲ್ಲೂ ಕೂಡ ನಿಮಗೆ ಅದಕ್ಕೆ ಪುಷ್ಟಿ ನೀಡುವಂತೆ ಸಾಕ್ಷಿ ಖಂಡಿತವಾಗ್ಲೂ ಇದೆ. ಸಖತ್ ಸ್ವ್ಯಾಗ್ ಆಗಿ ಮತ್ತೆ ಸಖತ್ ಹ್ಯಾಂಡ್ಸಮ್ ಆಗಿ ತುಂಬಾ ಅಂದ್ರೆ ಇಲ್ಲಿವರೆಗೂ ತೆಗೆದಂತ ಸಿನಿಮಾಗಳಿಗಿಂತ ವಿಭಿನ್ನವಾಗಿ ನಟ ದರ್ಶನ್ ಕಾಣಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಈ ಮುಂಚೆ ಯಾವ ರೀತಿ ಕಾಣಿಸ್ತಾ ಇದ್ರು ನಟ ದರ್ಶನ್, ಹ್ಯಾಂಡ್ಸಮ್ ಆಗಿ ಮತ್ತೆ ತುಂಬಾ ಯಂಗ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಅನಿಸ್ತಾ ಇದೆ. ಆ ಬಹುಶಃ ದರ್ಶನ್ಗೆ ಅಂತಾನೆ ಈ ಒಂದು ಹಾಡು ಅಥವಾ ಈ ಒಂದು ಲಿರಿಕ್ಸ್ ಮತ್ತೆ ಆ ಡೆವಿಲ್ ಅನ್ನೋ ಟೈಟಲ್ಗೆ ಸೂಟ್ ಆಗೋ ರೀತಿಯಲ್ಲೇ ಅದ್ಭುತವಾಗಿ ಬರೆದಿದ್ದಾರೆ. ಇನ್ನು ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಅಂತೂ ಕೇಳಂಗೆ ಇಲ್ಲ, ನೆಕ್ಸ್ಟ್ ಲೆವೆಲ್ ಮ್ಯೂಸಿಕ್ ಈ ಹಾಡಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಅದರಲ್ಲಿ ಕೆಲವೊಂದು ಮ್ಯೂಸಿಕ್ ಬರುತ್ತೆ, ಮಧ್ಯದಲ್ಲಿ ಮ್ಯೂಸಿಕ್ ಬರುತ್ತೆ ನೋಡಿ, ಅದಂತೂ ನೆಕ್ಸ್ಟ್ ಲೆವೆಲ್ ಇದೆ ಬಿ ಜಿ ಎಮ್ ಅದು. ಈ ಈ ಹಿಂದೆ ಒಂದಷ್ಟು ಆ ಮೊಸರಲ್ಲಿ ಕಲ್ಲುಡ್ಕೋ ಕೆಲಸ ಆಗಿತ್ತು. ಏ ದರ್ಶನ್ಗೆ ಮತ್ತು ಸುದೀಪ್ಗೆ ಅಂತ ಬಂದಾಗ ಅಜನೀಶ್ ಲೋಕನಾಥ್ ಅವರು ಯಾಕೆ ಈ ರೀತಿ ಹಾಡನ್ನು ಮಾಡ್ತಾ ಇದ್ದಾರೆ, ಅದೇ ಶೆಟ್ಟಿ ಗ್ಯಾಂಗಿಗಾದರೆ ಅಷ್ಟೊಂದು ಚೆನ್ನಾಗಿ ಮಾಡ್ತಾರೆ ಅಂತ ಒಂದಷ್ಟು ಮೊಸರಲ್ಲಿ ಕಲ್ಲುಡ್ಕೋ ಕೆಲಸ ಆಗಿತ್ತು. ಆದರೆ ಅದಕ್ಕೆಲ್ಲದಕ್ಕೂ ಕೂಡ ಬಾಯಿ ಮುಚ್ಚಿ ಕೂರುವಂತೆ, ಬಾಯಿ ಮೇಲೆ ಬೆರಳಿಟ್ಟು ಕೂರುವಂತೆ ಈಗ ಅಜನೀಶ್ ಲೋಕನಾಥ್ ಅವರು ಮಾಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಅಷ್ಟು ಅಲ್ಟಿಮೇಟ್ ಆಗಿದೆ. ಅಲ್ಲಿನ ಲೈಟಿಂಗ್ಸ್ ಆಗಿರ್ಬೋದು, ವಿಡಿಯೋ ಕ್ವಾಲಿಟಿ ಆಗಿರ್ಬೋದು, ಕ್ಯಾಮ್ರಾ ವರ್ಕಿಂಗ್ ಆಗಿರ್ಬೋದು, ಆಮೇಲೆ ಎಡಿಟಿಂಗ್ ಆಗಿರ್ಬೋದು, ಆ ಸಾಂಗನ್ನು ಏನು ಕೋರಿಯೋಗ್ರಾಫ್ ಮಾಡಿರೋ ರೀತಿ ಆಗಿರ್ಬೋದು, ಇವೆಲ್ಲವೂ ಕೂಡ ಅಲ್ಟಿಮೇಟ್ ಆಗಿದೆ. ಇನ್ನೇನು ಕೆಲವೇ ದಿನಗಳು, ಇನ್ನೆಷ್ಟಪ್ಪ ದಿನ, ಇನ್ನೇನು ಜಾಸ್ತಿ ದಿನ ಉಳ್ಕೊಂಡಿಲ್ಲ, ಇನ್ನು ಕೇವಲ ಒಂದು ತಿಂಗಳು ಇಲ್ಲ, ಇನ್ನು ಡಿಸೆಂಬರ್ ಹನ್ನೆರಡಕ್ಕೆ ಬರ್ತಾ ಇದ್ದೀವಿ ಅಂತ ಆಲ್ರೆಡಿ ಹಾಡಲ್ಲೂ ಕೂಡ ಹೇಳ್ತಾ ಇದ್ದಾರೆ. ನಾನು ಬರ್ತೀನಿ, ನೀವು ಬನ್ನಿ, ಎಲ್ಲರೂ ಸೇರಿ ಸಿನಿಮಾ ನೋಡೋಣ. ಯಾಕಂದರೆ ನಾನು ಸಿನಿಮಾ ಪ್ರೇಮಿ, ಯಾವುದೇ ಹೀರೋ ಅಭಿಮಾನಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೊಂದು ಸಿನಿಮಾ ಪ್ರೇಮಿ. ಯಾವುದೇ ನಾಯಕರ ಸಿನಿಮಾ ಆದರೂ ಕೂಡ ನಾನು ಬಿಡ್ದಂಗೆ ನೋಡ್ತೀನಿ. ನಟ ದರ್ಶನ್ ಅವರ ಎಲ್ಲ ಸಿನಿಮಾಗಳನ್ನು ನೋಡಿದ್ದೀನಿ. ನಾವು ಬೇಕಾದಷ್ಟು ಮಾತಾಡಿರ್ಬೋದು, ಪರ್ಸ್ನಲ್ ಬೇರೆ, ಸಿನಿಮಾ ಬೇರೆ, ಅಥವಾ ಆ ಘಟನೆಗೂ ಸಿನಿಮಾಗೂ ನಾವು ಲಿಂಕ್ ಮಾಡೋದಕ್ಕಾಗೋದಿಲ್ಲ. ಅದು ಅಂತ ಬಂದಾಗ ನಾನು ತಪ್ಪಾಗಿದ್ರೆ ಅದರ ವಿರುದ್ಧನೇ ನಿಂತ್ಕೊಳ್ತೀನಿ. ಸಿನಿಮಾ ಅಂತ ಬಂದಾಗ ನಾನು ಯಾವತ್ತೂ ಸಿನಿಮಾ ಪರನೇ ನಿಂತ್ಕೊಳ್ತೀನಿ. ಯಾಕಂದರೆ ಕನ್ನಡ ಸಿನಿಮಾಗಳು ಬೆಳಿಬೇಕು, ಕನ್ನಡ ಸಿನಿಮಾಗಳು ಉಳಿಬೇಕು, ಇನ್ನಷ್ಟು ಇದೇ ರೀತಿಯಾದಂಥ ಸಿನಿಮಾಗಳು ಬರಬೇಕು. ಡೆವಿಲ್ ಸಿನಿಮಾದ ಹಾಡು ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ರೆ ಕೂಡಲೇ ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರು ಕೂಡ ಅಶ್ವಮೇಧನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಮಾಡಿ. ಡೆವಿಲ್ಗೆ ಸಂಬಂಧಪಟ್ಟಂಥ ಮತ್ತಷ್ಟು ಅಪ್ಡೇಟ್ಸನ್ನು ನಾನು ನಿಮ್ಗೆ ನೀಡ್ತಾ ಹೋಗ್ತೀನಿ. Thank you.